ಕರಿದಲ್ಲೇ ಇರೋ ಮದ್ವೆಗೆ ಹೋಗಿ ಬಿಗ್ಗಿಯಾಗಿ ಊಟ ಮಾಡಿ ಮದ್ವೆ ಗಂಡು ಹೆಣ್ಣಿಗೆ ಹೋಗ್ಬಿಟ್ಟು ವಿಶ್ ಮಾಡ್ಬಿಟ್ಟು ನಾನು ಯಾರು ಗೊತ್ತಾಯ್ತಾ ಅಂತ ತಲೆಗೆ ಹುಳ ಬಿಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ chethu vlogs YouTube channel. ಇವತ್ತು ನಾನು ಕರಿದಲ್ಲೇ ಇರೋ ಮದ್ವೆಗೆ ಬಂದಿದ್ದೀನಿ. ಹಾಗೆ ನಾನು ಒಬ್ಬನೇ ಬಂದಿಲ್ಲ, ನನ್ನ ಜೊತೆ Prank ಕನ್ನಡಿಗ ಒಬ್ರನ್ನು ಕರ್ಕೊಂಡ್ ಬಂದಿದ್ದೀನಿ.
ಸರಿ ಬಂದಿದ್ದೀನಿ, ನನಗೂ ಗೊತ್ತಿಲ್ಲ ಅನುಭವ ಹೆಂಗಿರುತ್ತೋ ನೋಡೋಣ ಬನ್ನಿ.
ಈ ಮದುವೆ ಗಂಡು ಹೆಣ್ಗೂ ಕೂಡ ವಿಶ್ ಮಾಡೋಣ, ಹ್ಯಾಪಿ ಬರ್ತ್ಡೇ ಅಂತ. ಹೆಂಗಿ happy happy new year, happy marriage happy marriage life ಅಂತ. ಗೈಸ್, ಏನಾಗ್ಬೋದು ಅಂತ ಗೊತ್ತಿಲ್ಲ, ಒಟ್ಟು ನನಗೇನೋ ಒಂಥರ ಅನ್ನಿಸ್ತೈತೆ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಸೀದಾ ಹೋಗ್ಬಿಟ್ಟು ವಿಶ್ ಮಾಡ್ಬಿಡೋದ? ಯಾಕೆ
ಸ್ಟೇಜಲ್ಲಿ ಯಾರಿಲ್ಲ ಬ್ರೋ, ಇವಾಗ ಹೋದ್ರೆ ನೀವೇ ಹೋಗ್ಬೇಕು.
ಹೋಗ್ತೀನಿ.
ಹೆಬ್ಬುಲಿ ನಾನು.
ಆಯ್ತು, ಆಮೇಲೆ
ಗಾಯ್ಸ್, ಗಂಡು ಹೆಣ್ಣು ಅಲ್ಲೇ ಇದ್ದಾರೆ, ನಾನೀಗ ಹೋಗ್ಬೇಕು. ಬಟ್ ಹೇಗೋ ಒಂಥರ ಆಗ್ತೈತೆ, ಅವ್ರ ಹತ್ರ ಹೋಗ್ಬಿಟ್ಟು ಏನ್ ಮಾತಾಡ್ಲಿ ಅಂತ.
ನನ್ನ ಹೆಸರು ಮುದ್ದು ಕುಮಾರ್ ಅಂತ. ಅಪ್ಪ ಹೇಳಿದ್ರು ನೀನು ಮಗನೇ ಅಲ್ಲ.
ಬೈದ್ ಬಿಟ್ರೆ ಬೈದ್ ಬಿಟ್ರೆ ಏನ್ ಮಾಡ್ಲಿ?
ಬೈದ್ಬಿಟ್ರೆ ನಿಮ್ ಕಣ್ಮುಂದೆ ನಾನು ಇರಲ್ಲ.
ಹೆಂಗಾಗ್ತೈತೆ ಬ್ರೋ?
ಒಂದ್ ಕಡೆ ಭಯ, ಇನ್ನೊಂದ್ ಕಡೆ ಮಾಡ್ಬೇಕಂತ ಜೋಶು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಕೊನೆಗೂ ಹೋಯ್ತಾ ಇದ್ದೀನಿ ಗಾಯ್ಸ್.
ಚಲೋ ಬೈ.
ಎಲ್ಲ ಬಾಯಿಗೆ ಗೊತ್ತೈತೆ ಅವ್ರು ಏನ್ ಹೇಳ್ತಾರೆ ಅಂತ, ಏನಾಯ್ತದೆ ಅಂತ ಗೊತ್ತಿಲ್ಲ. ಆದ್ರೂ ಹೋಯ್ತೀನಿ, ನೋಡೋಣ ಏನಾಯ್ತದೆ ಅಂತ. ಆದ್ರೂ ಬಾಯಿಗೆ ಬತ್ತೈತೆ ಗಾಯ್ಸ್ ಎಲ್ಲ. Happy marriage life, happy marriage life ಅಕ್ಕ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಣ್ಣ. ಯಾರು ಅಂತ ಗೊತ್ತಾಯ್ತಾ? ಗೊತ್ತಾಯ್ತಾ ಅಕ್ಕ? ಅಣ್ಣ? ಮದ್ವೆಗೆ ಬಂದ್ಬಿಟ್ಟು ವಿಶ್ ಮಾಡ್ತೀನಿ ಅಂತ ಗೊತ್ತಾಗ್ಲಿಲ್ವಾ? ಗೊತ್ತಾಗ್ಲಿಲ್ವಾ ಅಣ್ಣ? ನಿಜವಾಗ್ಲೂ ಗೊತ್ತಾಗ್ಲಿಲ್ವಾ ಅಣ್ಣ? ಬೇಜಾರಾಗೋಯ್ತದೆ ಹಿಂಗಂದ್ರೆ. ಗೊತ್ತಾಯ್ತಿಲ್ವಾ? ಗೊತ್ತಿರೋಕ್ ಚಾನ್ಸೇ ಇಲ್ಲ. ನಾನು ಯಾರಿಗ್ ಮದ್ವೆ ಕರ್ದಿಲ್ಲ. ನಾನು ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೆ, ಗೊತ್ತಿಲ್ಲದೆ ಇರೋ ಮದ್ವೆಗೆ ಬಂದ್ಬಿಟ್ಟು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಈ ತರ ಮಾತಾಡ್ಸಿದ್ರೆ ಅಂತ. ಏನೋ ಏನ್ ಅನ್ನಿಸ್ತು ಅಣ್ಣ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಸರಿ ಅಣ್ಣ, ಬಾಯ್ ಅಣ್ಣ. ಹ್ಞೂ ಸರಿ ಅಣ್ಣ. Guys completed.
ಶಬ್ಬಾಸ್ ಬೇಟ.
ಹೌದಾ?
ಅವ್ರ ಪಾಪ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ, ಯಾರು ಅಂತ ಯೋಚನೆ ಮಾಡ್ತಾ ಇದ್ರು, ಗೊತ್ತಾಗ್ಲಿಲ್ಲ. ಹೇಳ್ಬಿಡಿ ಅಂತ.
ಹೆಂಗಿತ್ತು ಬ್ರೋ ಅನುಭವ?
ಚೆನ್ನಾಗಿತ್ತು ಬ್ರೋ.
ಹೆಂಗ್ ಭಯ ಬಂದಿಲ್ವಾ?
ಭಯ ಒಂಚೂರು ಗಾಬರಿ ಇತ್ತು.
ನನಗಂತಿಲ್ಲ ಡಬಲ್ ಗಾಬರಿ ಆಗ್ತಿತ್ತು. ನನ್ನ ನನ್ನ ನೋಡ್ತಾ ಇದ್ರಲ್ಲ ಅದಕ್ಕೆ.
Guys finally ಕರೀದಲೇ ಇರೋ ಮದ್ವೆಗೆ ಬಂದ್ಬಿಟ್ಟು ಊಟಕ್ಕೆ ಕೂತ್ಕೊತಾ ಇದೀನಿ.
ಸಬ್ಬಾಸ್ ಬೇಟ.
ಗೈಸ್ ಅಂಕಲ್ಗೆ ಹುಳ ಬಿಡ್ತಾ ಇದ್ದೀನಿ. ಅಂಕಲ್ ಕಂಡಿಡೀರಿ, ನಾನ್ ಗೊತ್ತಾಗ್ಲಿಲ್ವ ಯಾರು ಅಂತ?
ಗೊತ್ತಾಗ್ಲಿಲ್ಲಪ್ಪ, ಹೇಳ್ ಪಾಪ. ಏಯ್, ಬೇಜಾರು ಮಾಡ್ಕೊಂಬಿಟ್ಟ, ಹೇಳು.
ಇರ್ಲಿ ಇರ್ಲಿ ಬಿಡೋಣ, ನಮ್ನೆಲ್ಲ ಮರ್ತಾ ಬಿಟ್ಟಾರ ಅವರು.
ನೋಡ್ದೆ.
ಮರ್ತೋಗ್ಬಿಟ್ಟಿದೀರಾ ಬಿಡಿ ಅಣ್ಣ, ನಮ್ದೆಲ್ಲ ನಮ್ದೆಲ್ಲ ಮರ್ತೋಗ್ಬಿಟ್ಟಿದೀರ.
ಯಾವ ಚಿಕ್ಕ ವಯಸ್ಸಲ್ಲ.
ನಾವು ಚಿಕ್ಕ ಸಣ್ಣ ಹುಡುಗರು, ನೀವೆಲ್ಲ ಅದು ಎತ್ಕೊಂಡು ಆಟಾಡ್ತಿದ್ದೀರ ನಮ್ನ. ನಾವು ಅವಾಗ ಸಣ್ಣ ಹುಡುಗರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇವತ್ತು ಕೂಡ ನಿನ್ನೆ ಬಂದಿದ್ದ ಚೌಟ್ರಿಗೆ ಬಂದಿದ್ದೀವಿ. ನನ್ನ ಜೊತೆ Prank kanadiga bro ಇದ್ದಾರೆ. ಬ್ರೋ ನಿನ್ನೆಯಿಂದ ಇದೇ ತರ ರೋಸ್ತಾ ಇದ್ದೀನಿ, ಏನು ಅನಿಸ್ತೈತೆ?
ಯಾಕೆ ನಮ್ಮನ್ನ ಈ ಥರ ಅಯ್ಯೋ ಹಚ್ತೀರಾ? ಯಾಕೆ ನಮ್ಮನ್ನ ಈ ಥರ ಅಯ್ಯೋ ಹಚ್ತೀರಾ?
ಬನ್ನಿ ಬ್ರೋ, ಉಂಟಾ ಬಿಡೋಣ ಹಂಗಾರೆ.
ಏಯ್ ಹಂಗಾದ್ರೆ ಹೆಂಗಾಗತ್ತೆ ಬ್ರೋ? ಅದು ಮೀಮ್ಸ್, ಅದು ನೀವು ಅರ್ಥ ಮಾಡ್ಕೋಬೇಕು.
You very chalak bro.
ಜನ ಫುಲ್ ಆಗಿದ್ದಾರೆ ಅವ್ರಿಗೆ.
ಗಾಯ್ಸ್ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜನ ಅವ್ರೆ, ನಾನು ಏನ್ ಮಾಡ್ಲಿ?
ಊಟ ಆಯ್ತಾ?
ಗಾಯ್ಸ್ ಇಲ್ಲಿ ಜಾಸ್ತಿ ಜನ ಇರೋದ್ರಿಂದ ನಮ್ಮ ಪ್ಲಾನು ಸಕ್ಸಸ್ ಆಗಲ್ಲ ಅನ್ನಿಸ್ತು. ಯಾಕಂದ್ರೆ ಅಲ್ಲಿ ಜಾಸ್ತಿ ಜನ ಕ್ಯೂ ಅಲ್ಲಿ ಇದ್ದಾರೆ, ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಳ್ಳೋದಿಕ್ಕೆ. ಸೊ ಇನ್ನೊಂದು ಚೌಟ್ರಿ ಇದೆಯಲ್ಲ, ನಾವು ಆ ಚೌಟ್ರಿಗೆ ಹೋಗ್ತಾ ಇದೀವಿ ಅಲ್ವಾ ಬ್ರೋ?
ಆ ಚೌಟ್ರಿಗೆ ಹೋಗ್ತಾ ಇದೀವಿ,
ನಾವೀಗ ಇನ್ನೊಂದು ಮದ್ವೆಗೆ ಬಂದಿದೀವಿ, ಬನ್ನಿ ಒಳಗಡೆ ಹೋಗೋಣ.
ನಡೀರಿ
ಅಯ್ಯೋ ಮಾದೇಶ್ವರ, ಈ ತರ ಆಗ್ಬಾರ್ದಿತ್ತು. ಗಾಯ್ಸ್ ಅಂತೂ ವಿಶ್ ಮಾಡ್ದೆ, ಊಟ ಅಲ್ಲಿ ಮಾಡ್ತೀನಿ ಇಲ್ಲಿ ಮಾಡಲ್ಲ, ಈಗ ಜಾಸ್ತಿ ಜನ ಇದ್ದಾರೆ.
ಗಾಯ್ಸ್. ಇನ್ನೊಂದೇನ್ ಗೊತ್ತಾ, ವಿಡಿಯೋ ಶೂಟೇ ಆಗಿಲ್ಲ.
ಬ್ರೋ ಸೀರಿಯಸ್ ಆಗಿ ಹೇಳಿ ಬನ್ನಿ ಇಲ್ಲಿ, ಕರೆಕ್ಟ್ ಆಗಿ ಹೇಳಿ.
ನೀವು ಹೇಳಿಲ್ಲ ಬಿಟ್ಟಿಲ್ಲ, ನಾನು ಇನ್ನೂ ಸ್ಟಾರ್ಟೇ ಮಾಡಿಲ್ಲ. ಸ್ಟಾರ್ಟ್ ನಿಜ ಸ್ಟಾರ್ಟೇ ಮಾಡಿಲ್ಲ
ಆ ಬ್ರೋ ನೋಡ್ದೆ ವಿಡಿಯೋ ಮಾಡ್ತೀರಿ, ತೋರಿಸ್ರಿ ನೀವು.
ನಿಜ. ನಾನೇ ಸುಳ್ಳು ಹೇಳಿ
ತಗೊಳ್ರ ಕತೆಯ Prank kanadiga bro Prank ಮಾಡ್ತವ್ರ. ಇಲ್ಲಿ ಇಲ್ಲಿ ಹಳೆ ಮಾಮಿಲ್ಲ.
ನೋಡಿ ಇರಿ ನೋಡಿ.
ಹ್ಮ್ ಭಯ್ಯ ಗೈಸ್ ವಿಡಿಯೋನೇ ಮಾ ಏ ಮಾಡಿದ್ದೀರಲ್ಲ ಬ್ರೋ, ಮಾಡಿದ್ದೀರಾ?
You very chalak bro.
Marriage life ಅಕ್ಕ, ಹ್ಯಾಪಿ ಮ್ಯಾರೇಜ್ ಲೈಫ್ ಅಣ್ಣ.
Thank you.
ಗೊತ್ತಾಯ್ತಾ ಯಾರು ಅಂತ? ಸಿಗ್ಲಿಲ್ಲ ಅಕ್ಕ, ಗೊರ ಗೊತ್ತಾಯ್ತಾ? ಏನಣ್ಣ ಅಲ್ಲಿಂದ ಬಂದಿದ್ದೀವಿ, ನೀವು ಗುರ್ತಿಡಿಲಿಲ್ಲ.
ಗೊತ್ತಾಗ್ಲಿಲ್ವಾ? ಗೊತ್ತಾಗಲ್ಲ, ಯಾಕಂದ್ರೆ ನಾನು ಕರೆದಲ್ಲೇ ಮದುವೆಗೆ ಬಂದಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ, ಗೊತ್ತಿಲ್ಲದಲ್ಲೇ ಇರೋರ್ ಮದುವೆಗೆ ಹೋಗಿ ಈ ಥರ ವಿಶ್ ಮಾಡಿದ್ರೆ ಹೇಗಿರುತ್ತೆ ಅವ್ರ ರಿಯಾಕ್ಷನ್ ಅಂತ ಒಂದು ವಿಡಿಯೋ ಅಷ್ಟೇನೆ. ಹಾಂ, ಓಕೆ, ಹ್ಯಾಪಿ ಮ್ಯಾರೇಜ್ ಲೈಫ್, ಬರ್ತೀನಿ. ಏನು ಅನ್ನಿಸ್ತು?
ಏ ಏನ್ ಅನಿಸ್ತದೆ? ಏನ್
ಓಕೆ, thanks.
Metre ಬೇಕು, ಮೀಟರ್ ಮೀಟರ್.
ಮತ್ತೆ ಬಂದಿದ್ದೀನಿ ಚೌಟ್ರಿಗೆ, ಈಗ ಒಳಗಡೆ ಹೋಯ್ತಾ ಇದ್ದೀನಿ. ಆದರೆ ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲೇ Prank kanadiga bro ಕೂತಿದ್ದಾರೆ. ಹಾಯ್ ಬ್ರೋ, Prank kanadiga ತಾನೆ ನೀವು?
ಹಾಯ್, ನಾನೇ.
Hi, hello bro, big fan bro.
Hi bro. Oh thank you thank you so much bro. Follow ಮಾಡ್ತಾ ಇರಲ್ಲ, ಸಪೋರ್ಟ್ ಮಾಡ್ತಾ ಇರಿ
ಹಾ, ಫಾಲೋ ಮಾಡಬೇಕು ಬ್ರೋ. ಫಾಲೋ ಮಾಡಿಲ್ಲ ಬ್ರೋ, ಫಾಲೋ ಮಾಡ್ತೀನಿ.
ಯಾಕೆ ಬ್ರೋ? ಬೆಳೆಸಿ ಬ್ರೋ ನಮ್ಮನ್ನು ಸ್ವಲ್ಪ.
ಓಕೆ ಬ್ರೋ, ಫಾಲೋ ಮಾಡ್ತೀನಿ.
ಮದುವೆಗೆ ಬಂದಿದ್ದೀರಾ?
ಹ್ಞೂ ಬ್ರೋ, ನಾವು ಹೆಣ್ಣಿನ ಕಡೆಯವರು ಬ್ರೋ.
ಯಾರ ಕಡೆ? ಗಂಡಿನ ಕಡೆ, ಹೆಣ್ಣಿನ ಕಡೆ? ಹೆಣ್ಣಿನ ಕಡೆ, ನಾವು ಗಂಡಿನ ಕಡೆ. ಊಟ ಮಾಡ್ಕೊಂಡೋಗಿ ತಪ್ಪದೆ.
ಹೌದಾ? ಹಾ, ಓಕೆ.
ನನಗಿದ್ರ ಒಂಥರ ಸಂತೋಷ.
ಬರೀ ಇಂಥದೆಯಾ?
ಗಾಯ್ಸ್ ನೋಡಿ, ಅಲ್ಲಿ ಎಷ್ಟೊಂದು ಜನ ಇದ್ದಾರೆ. ಗಾಯ್ಸ್, ನಾವೀಗ ವಿಶ್ ಮಾಡ್ದಲ್ಲೇ ಊಟಕ್ಕೆ ಬಂದಿದ್ದೀವಿ.
ಆ.
ಯಾಕಂದ್ರೆ ಅಲ್ಲಿ ಇನ್ನೂ ಜಾಸ್ತಿ ಜನ ಅವರೇ, ಜಾಸ್ತಿ ಜನ ಇದ್ರೆ ಅವ್ರು ರೆಸ್ಪಾನ್ಸ್ ಮಾಡಲ್ಲ. ಸೊ ಊಟ ಮಾಡ್ಕೊಂಡು ಹೋಗಿ ರೆಸ್ಪಾನ್ಸ್ ಅಲ್ಲ ಅವ್ರಿಗೆ ವಿಶ್ ಮಾಡ್ತೀನಿ.
ಸಬ್ಬಾಸ್ ಬೇಟ.
ಮ್ಯಾಚ್ ನೋಡ್ತಾ ಊಟ ಮಾಡ್ತವ್ರೆ. ಎಷ್ಟು ಜನ?
Eighty three point eight crores.
Eighty three point eight crore. Yeah, ಒಟ್ಟು ಗಾಯ್ಸ್ ಇವತ್ತಿದ್ದ ಮ್ಯಾಚಲ್ಲಿ ಇಂಡಿಯಾ ವಿನ್ ಆಯ್ತು ಅಷ್ಟೇ. ಇನ್ನ ಏಳು ಬಾಲಿಗೆ ಎರಡು ರನ್ ಬೇಕು, ವಿನ್ ಆಗುತ್ತೆ.
ಆಯ್ತು, ಆಮೇಲೆ.
ಗಾಯ್ಸ್, ಈಗ ಅಂತೂ ಊಟ ಮಾಡ್ಕೊಂಡ್ ಬಂದಿದೀವಿ. ಈ ಮದ್ವೆಗೆ ಜಾ ಹಾ
ಶಕ್ತಿ ಬರ್ಲಿ ಅಂತ ಊಟ ಮಾಡ್ಕೊಂಡ್ ಬಂದಿದ್ದಾರೆ. ಆಲ್ the best ಮಗ, ಗೆದ್ದು ಬಾ.
ತಡ್ರಿ, ಅಲ್ಲಿ ನೋಡ್ರಿ ಜಾಸ್ತಿ ಜನ ಜನ ತುಂಬಾ ಇದಾರೆ.
ಇನ್ನಾದ್ರೂ ಕಮ್ಮಿ ಆಗಿಲ್ಲ, ಗೆದ್ದು ಬಾ ದೋಸ್ತ, ಹೋಗು.
ಗಂಡು ಹೆಣ್ಣು ಅಂತ ತುಂಬಾ ಬಿಸಿ ಇದ್ದಾರೆ, ಜಾಸ್ತಿ ಜನ ಬಂದಿದ್ದಾರೆ. ಏನ್ ಮಾಡೋದು ಅಂತ ಗೊತ್ತಾಯ್ತಿಲ್ಲ, ಅವ್ರು ಯಾರು ಕಮ್ಮಿ ಆಯ್ತಿಲ್ಲ ಹೋಗೋಣ ಅಂದ್ರೆ. ಗಂಡು ಹೆಣ್ಣು ಮುಂದೆನೆ ನಿಂತಿದ್ದೀನಿ, ಈಗ ವಿಶ್ ಮಾಡ್ಬೇಕು, ಆದ್ರೆ ಭಯ ಆಗ್ತೈತೆ. ಒಂದೇ ಒಂದ್ ಮಿನಿಟ್ ಝೀ ಅಂತ ಹೋಗ್ಬಿಟ್ಟು ಬರ್ತೀನಿ. Happy marriage life bro, happy marriage life ಅಕ್ಕ. ಗೊತ್ತಾಯ್ತಾ ಯಾರು ಅಂತ? ಗೊತ್ತಾಗ್ಲಿಲ್ವಾ ಬ್ರೋ? ಅಲ್ಲಿಂದ ಒಂದು ವಿಶ್ ಮಾಡಿದ್ದೀನಿ, ಗೊತ್ತಾಗ್ಲಿಲ್ವಾ? ಕಂಡಿದ್ದೀರಿ. ನಾನು ವಿಶ್ ಮಾಡಿದ್ದು ಅವ್ರಿಗೊಂಥರ ತಲೆಗೆ ಹುಳ ಬಿಟ್ಟಂಗಿತ್ತು, ಯಾಕಂದ್ರೆ ನಾನು ಹೋದ್ಮೇಲೆ ಅವ್ರು ನನ್ನೇ ನೋಡ್ತಾ ಇದ್ರು, ಯಾರು ಇವನು ಅಂತ. ಗೈಸ್, ನಾನು ಈ ಚಾಲೆಂಜ್ನ ಮುಗಿಸ್ತಾ ಇದ್ದೀನಿ. ಈ ಅಷ್ಟೊಂದು ಕಷ್ಟ ಇಲ್ಲ, ಬಟ್ ಅವರು ರೆಸ್ಪಾನ್ಸ್ ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕ್ಯಾಪ್ಚರ್ ಮಾಡಬೇಕಾಯ್ತು, ಕ್ಯಾಪ್ಚರ್ ಮಾಡಿದ್ದೀನಿ. ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friends, bye.